Ajit Hanamakkanavar ಹಿಂದೂನಾ ಇಲ್ಲ ಜೈನ?
ನನ್ನ ಧರ್ಮ, ನನ್ನ ಜಾತಿ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಯಾಕೆ ಡಿಸ್ಕಸ್ ಆಗಬೇಕು?
ಸರ್, ಇದು ತುಂಬಾ ಜನ ಪ್ರಶ್ನೆ ಆಗುತ್ತೆ.
ಹ್ಮ್ ಅಲ್ಲ, ಒಂದು ನಿಮಿಷ, ಪ್ರಶ್ನೆ ಕೇಳೋರೇನ್ರಿ, ಏನೇನೋ ಕೇಳ್ತಾರೆ. ನಾನು ಯಾಕೆ ಯಾಕೆ ಡಿಸ್ಕಸ್ ಆಗ್ಬೇಕು ಹೇಳಿ? ನನ್ನ ಧರ್ಮ ಮತ್ತು ನನ್ನ ಜಾತಿ ಯಾಕೆ ಪಬ್ಲಿಕ್ ಪ್ಲಾಟ್ಫಾರ್ಮ್ ಡಿಸ್ಕಸ್ ಆಗಬೇಕು?
ಇದೇ
ನನ್ನ ಧರ್ಮ ಮತ್ತು ನನ್ನ ಜಾತಿ ಮ್ಯಾಟರ್ ಆಗುತ್ತೆ ಅನ್ನೋರು ಸಮೀರನ್ ಧರ್ಮ ಕೇಳಿದ್ರು ತಪ್ಪ.
ಅಜಿತ್ ಧರ್ಮ ಅಲ್ಲ ಅಲ್ಲ ಸರ್, ಓಕೆ, ನೀವು ಹೇಳಿದ್ರೆ ಅವರು ನ್ಯಾಯದ ಪರ ಹೋರಾಟ ಮಾಡ್ತಿರಲ್ಲ ಸರ್, ಇದರಲ್ಲಿ ಜಾತಿ ಯಾಕೆ ಬೇಕು ಅಂತ ನಿಮ್ಗೆ ಅನಿಸ್ತು?
ಅಲ್ಲ ಅಲ್ಲ, ಹೌದು, ಒಂದು ನಿಮಿಷ ನಿಮಿಷ. ನೀವು ನೀವು ಯಾವುದನ್ನು ನ್ಯಾಯ ಅನ್ಕೊಂಡಿದ್ದೀರೋ, ನೀವು ಯಾವುದನ್ನು ನ್ಯಾಯ ಅನ್ಕೊಂಡಿದ್ದೀರೋ ಆ ಆಂಗಲ್ ನಲ್ಲಿ ಮಾತಾಡೋರು ಕರೆಕ್ಟು ಅಲ್ವಾ? ಅಲ್ವಾ? ನೀವು ಯಾವ್ದನ್ನ ನ್ಯಾಯ ಅನ್ಕೊಂಡಿದ್ರು ಆ ಆಂಗಲ್ ಅಲ್ಲಿ ಮಾತಾಡೋರು ಕರೆಕ್ಟು. ನಾವು ಕುತ್ಕೊಂಡು ವರ್ಷಗಟ್ಟಲೆ ತಲೆ ಕೂದಲು ಉದುರಿಸ್ಕೊಂಡು ಸ್ಟಡಿ ಮಾಡಿ ಒಂದು ಅಧ್ಯಯನ ಅಂತ ಇಟ್ಕೊಂಡು, ಅಲ್ಲ
ಸರ್, ಜನ ಎಲ್ಲ ಇದನ್ನ ನಂಬ್ತಾ ಇದಾರಲ್ಲ ಸರ್, ಜನ ಎಲ್ಲ ಇದನ್ನ ನಂಬ್ತಾರೆ.
ಜನ ರಾಮನ್ನೇ ಬಿಟ್ಟಿಲ್ಲ, ಜನ ರಾಮನ್ನೇ ಬಿಟ್ಟಿಲ್ಲ ಈ ದೇಶದಲ್ಲಿ.
ಒಂದು ಗಾದೆ ಗೊತ್ತಲ್ಲ, ಜನ ಮರಳುವ ಜಾತ್ರೆ ಮರಳು.
ಜನ ಹಿಂಗ್ ಅಂತಿದ್ದಾರೆ, ಜನ ಹಿಂಗ್ ಅಂತಿದ್ದಾರೆ. ರಾಮನ್ನ, ಕೃಷ್ಣನ, ಗಾಂಧಿನ ಬಿಟ್ಟಿಲ್ಲ ಈ ದೇಶ, ಸೀತೆನ ಬಿಟ್ಟಿಲ್ಲ.
ಜನ ಬೇಡ ಅಂತೀರಾ ಸರ್? ಜನ ಬೇಡ ಅಂತೀರಾ?
ದೊಡ್ಡ ಈಗ ನಾನು ಹೇಳ್ತೀನಿ, ಎಂಟು ಸಾವಿರ ಪುಟಗಳ ಡಾಕ್ಯುಮೆಂಟ್ ಇದೆ. ಓದ್ತೀರಾ ಕುತ್ಕೊಂಡು? ಅದು ರೆಡಿ ಟು ಸ್ಟಡಿ ಆಗಲ್ಲ. ಮತ್ತೆ ಯಾಕೆ ಅಭಿಪ್ರಾಯಗಳನ್ನು ಹೇಳ್ತೀರಿ?
ಇಲ್ಲ ಸರ್,
ಇದು ಎಂಟು ಸಾವಿರ ಪುಟಗಳ ರೆಡಿಮೇಡ್ ಡಾಕ್ಯುಮೆಂಟ್ ಇದೆಯಪ್ಪ, ಇಡೀ ಕೇಸನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ. ನಿಮ್ಮ ನಿಮ್ಮ ಜೀವನದ ಅಮೂಲ್ಯ ಮೂರು ತಿಂಗಳನ್ನು ಅದಕ್ಕೋಸ್ಕರ ವ್ಯಯ ಮಾಡಿ. ಮೂರು ತಿಂಗಳು ಟೈಮ್ ಬೇಕು, ನಾನು ಕಂಪ್ಲೀಟಾಗಿ ಅರ್ಥ ಮಾಡ್ಕೋತೀನಪ್ಪ ನಾನು ಅದಕ್ಕೆ. ನೀವು ಅಂದ್ರೆ ಯಾರದ್ದೋ ಧಾರ್ಮಿಕ ಶ್ರದ್ಧೆ, ಯಾರದ್ದೋ ಗೌರವ, ಅದರ ಮೇಲೆ ನೀವು ಸಗಣಿ ಎರಚ್ತೀನಿ, ಕೆಸರು ಎರಚ್ತೀನಿ ಅನ್ನುವಂಥವ್ರು ನಿಮ್ಮ ಜೀವನದ ಮೂರು ತಿಂಗಳನ್ನು ಸ್ಪೆಂಡ್ ಮಾಡಿ ಅಧ್ಯಯನ ಮಾಡ್ಕೊಳ್ಳಿ. ಅದಾದ ನಂತರ ಏನು ಪ್ರಶ್ನೆಗಳು ಬರ್ತಾವಲ್ಲ, ಆ ಪ್ರಶ್ನೆಗಳು ತೂಕ ಇರುತ್ತೆ. ಅರ್ಥ ಆಯ್ತಾ? ಹಿಂದೆ ಹುಚ್ಚರಂಗೆ ಇಲ್ಲೊಂದು ಹೋಗಿ ಕೇಳ್ತೀನಿ, ಅಲ್ಲೊಂದು ಕೇಳ್ತೀನಿ ಅನ್ನೋದಕ್ಕಲ್ಲ. ಸ್ಟಡಿ ಅಲ್ವಾ? ಸ್ಟಡಿ. ನನಗೆ ಈ ವಿಷಯದಲ್ಲಿ ಎರಡ್ ಸಾವಿರದ ಹದಿಮೂರರಿಂದನೂ ಆಸಕ್ತಿ ಇದೆ. ಫಸ್ಟ್ ಟೈಮ್ ಫೋನ್ ಮಾಡಿದ್ನಲ್ಲ, ಅವಾಗಿಂದನೂ ಆಸಕ್ತಿ ಇದೆ. ನಾನು ಅದಕ್ಕೆ ಸಂಬಂಧ ಪ್ರತಿ ಡಾಕ್ಯುಮೆಂಟ್ ಅನ್ನು ಸಂಬಂಧಪಟ್ಟ ಪ್ರತಿ ಡಾಕ್ಯುಮೆಂಟ್ ಅನ್ನು ತರಿಸ್ಕೊತೀನಿ. ಏನೇ ಡೆವಲಪ್ಮೆಂಟ್ ಆದ್ರೂ ನಾನು ಫೋನ್ ಮಾಡ್ತೀನಿ, ತರಿಸ್ಕೊತೀನಿ, ಸ್ಟಡಿ ಮಾಡ್ತೀನಿ, ಹತ್ತು ಜನರ ಹತ್ರ ಎಕ್ಸ್ಪರ್ಟ್ಸ್ ಹತ್ರ ಕೇಳ್ತೀನಿ. ಅಥವಾ I not expert. ನನಗೆ ಪೊಲೀಸ್ ಏನೋ ಮಾಡಿದ್ದಾರೆ ಅಂದ್ರೆ ನಾಲ್ಕು ಜನ ಪೊಲೀಸರ ಹತ್ರ ಮಾತಾಡೋದು ಸಮಾಧಾನ. ಎಫ್ ಎಸ್ ಎಲ್ ರಿಪೋರ್ಟಿಂಗ್ ಬಂದು ಅಂದ್ರೆ ಎಫ್ ಎಸ್ ಎಲ್ ಎಕ್ಸ್ಪರ್ಟ್ಸ್ ನಾಲ್ಕು ಜನ ಮಾತಾಡ್ಬೋದು. ನೀವು ಎಷ್ಟು ಜನರ ಹತ್ರ ಮಾತಾಡಿದ್ರೆ ಇದ್ರ ಬಗ್ಗೆ? ಎಫ್ ಎಸ್ ಎಲ್ ಹತ್ರ ಮಾತಾಡಿದ್ರಾ, ಪೊಲೀಸರ ಹತ್ರ ಮಾತಾಡಿದ್ರ, ಅಡ್ವೊಕೇಟ್ ಹತ್ರ ಮಾತಾಡಿದ್ರೆ, ಯಾರ ಹತ್ರ ಮಾತಾಡಿದ್ರೆ? ಮಾತಾಡಿಲ್ಲ. Then ಮತ್ತೆ ಹೆಂಗೆ ಒಂದು ಕನ್ಫ್ಯೂಷನ್ ಬಂದ್ರಿ
ಸರ್ ಕನ್ಕ್ಲೂಷನ್ ಬಂದ್ ಬಂದಿದ್ದಲ್ಲ ಸರ್, ಇದು ನಾವು ಅಲ್ಲ ಸರ್, ಈ ವಿಷಯದ ಬಗ್ಗೆ ನಮ್ಗೆ ಅಷ್ಟು ಪರಿಪೂರ್ಣವಾಗಿ ಗೊತ್ತಿಲ್ಲ.
ಮತ್ತೆ? ಅಲ್ಲ, ಏನ್ ಕನ್ಫ್ಯೂಷನ್? ಹ್ಮ್
ನಾವು ಇವಾಗಿಂದ ಬೆಳವಣಿಗೆ ನೋಡ್ಬಿಟ್ಟು ಮಾತಾಡ್ತಿದೀವಿ.
ಅಷ್ಟೇ.
ಹಾ, ಹೌದು ಸರ್, ಖಂಡಿತ.
ಓಕೆ, ಮತ್ತೆ ತಿಳ್ಕೊಬೇಕು ಅಂತ ಅನ್ಸಲ್ವಾ ವಿಷಯ?
ಹ್ಮ್ ಖಂಡಿತ ತಿಳ್ಕೊಬೇಕು ಸರ್.
ಯಾವ ತಿಳ್ಕೊತೀರಿ?
ಅದ್ರ ಬಗ್ಗೆ ಅಲ್ಲ, ಅದ್ರ ಬಗ್ಗೆ ನಡೀತಾ
ಈಗ ಈಗ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದಿದ್ದಾನಪ್ಪ, ನಾನು ಹೆಣ ಹುಟ್ಟಿದ್ದೀನಿ ಅಂತಿದ್ದಾರೆ, ತೆಗಿತಿದ್ದಾರೆ. ನಿಮ್ಮ ಅಭಿಪ್ರಾಯ ಏನಂದ್ರೆ ನಾನು ಹೇಳಲಾರ ಅಭಿಪ್ರಾಯ, ಯಾಕಂದ್ರೆ ತನಿಖೆ ಆಗ್ಬೇಕು, ಇನ್ವೆಸ್ಟಿಗೇಷನ್ ಆಗ್ಬೇಕಾಗಿರೋದು. ಫೈನಲ್ ರಿಸಲ್ಟ್ ಏನಾದ್ರು ಬರ್ಬೋದು ರೀ. ಅದ್ರ ಬಗ್ಗೆ ನಿಮ್ಮ ನಿಮ್ಮ ಅಭಿಪ್ರಾಯ ನನಗೆ ನನಗಿಲ್ಲ ಅಭಿಪ್ರಾಯ. ಇದುವರೆಗೆ ಇವರು ಡೆವಲಪ್ಮೆಂಟ್ ಹೇಳ್ತಾ ಇದ್ದೀನಿ, ಅವ್ರು ಹಿಂಗೆ ಹೇಳ್ತಿದ್ದಾರೆ, ಇವ್ರು ಹಿಂಗೆ ಹೇಳ್ತಿದ್ದಾರೆ, ಅಷ್ಟೇ ನಾನು ಹೇಳೋದು. ಆದ್ರೆ ಸೌಜನ್ಯ ಕೇಸ್ನಲ್ಲಿ ಕಡ್ಡಿ ಮುರಿದಂಗೆ ಹೇಳ್ತೀನಿ ನನ್ನ ಅಭಿಪ್ರಾಯ, because I want. ಅರ್ಥ ಆಯ್ತಾ? ಹಂಗೆ ನೀವು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಂದ್ರಲ್ಲ, ತಿಳ್ಕೊಂಡು ಮಾತಾಡಿ ಅಷ್ಟೇ, ವಿಷಯ ಅರ್ಥ ಮಾಡ್ಕೋಬೇಕು. ಹಾ, ನಾಲ್ಗೆ ಏನ್ರಿ ಎಲ್ಲರಿಗೂ ಬರುತ್ತೆ ಅಲ್ವಾ? ಯಾವುದೋ ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಘಟನೆ ಅಥವಾ ಒಂದು ಸ್ಥಳ ಶತಮಾನ ಬೇಕಾಗಿರುತ್ತೆ ಅದಕ್ಕೊಂದು ಅದೊಂದು ಪ್ರತಿಷ್ಠೆ ಬರೋದಕ್ಕೆ ಶತಮಾನಗಳು ಬೇಕಾಗಿರ್ತವೆ. ನಾನು ಹೋಗ್ತಾ ಸುಮ್ಮನೆ ಇದೊಂದು ಕೆಸರು ಚೋ ಬಿಡ್ತೀನಿ, ಆಮೇಲೆ ನೀವೇನಾದ್ರು ತೊಳ್ಕೊಂಡಿರ್ರಿ, ನಮ್ಗೇನು ಸಂಬಂಧ? ನಾನು ಅದು ಜರ್ನಲಿಸ್ಟ್ ನಾನು ಮಾಡೋಕ್ಕಾಗಲ್ವಲ್ಲ ಅದನ್ನು. ನೀವು ರಾಶಿ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ಡಿಲೀಟ್ ಮಾಡ್ಕೊಂಡು ನೀವು ಏನೋ ನಿಮ್ಮ ಕೆಲಸ ಮಾಡ್ಕೊಂಡಿರ್ತೀರಿ, ನಾನು ಮಾಡಲಿ? ನಾ ಇಲ್ಲೇ ಇರ್ಬೇಕು ಅಣ್ಣ. ನಾನು ನಾನು ಮಾತಾಡೋ ಡಾಕ್ಯುಮೆಂಟ್ ಆಗಿ ಉಳ್ಕೊಳತ್ತೆ.